ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಕಂಪ್ನಿ ಹೊಡಿತಾರೋ ಇನ್ನೊಂದು ಹೊಡಿತಾರೋ ನಾವು ಹೊಡ್ಕತ್ತೀವೋ ಅದು ನಮ್ಮ ಪ್ರತಿಭಟನೆ. ನೀವು ಕಾನೂನು ಕ್ರಮ ತಗೊಳ್ಳೋದ್ರೆ ನಮ್ಮ ಮೇಲೆ ತಗೊಳ್ಳಿ. ಸ್ಟೇರಿಂಗ್ ಅಲ್ಲಿ ನಿಲ್ಸಿದ್ದು ನಮ್ಗೆ ರೀಸನ್ ಬರ್ತಾ ಇದೆ, ಅವ್ರು ನೋವಾಗ್ತದೆ ನಿಲ್ಸಿ ಅಂತ ಗಾಡಿ ಕೆಳಗೆ ನಿಲ್ಸಿ ಅಂತ ಕೇಳೋರು. ಅದಕ್ಕೆ ತಪ್ಪಾಗಿದ್ರೆ ಕ್ರಮ ತಗೊಳ್ಳಿ, ಕಾನೂನು ಮಾರ್ಗಗಳಿದಾವೆ. ಆಯ್ತು, ನಮ್ದೇ ತಪ್ಪು, ತಪ್ಪು ಮಾಡಿದ್ಕೆ ನೀವು ಸೂಳೆ ಮಗ ಅಂತೀರಾ? ಅಂತೀರಾ ಸೂಳೆ ಮಗ ಅಂತ? ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮನ್ನ ಎತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ, ಅವಳನ್ನ ನೀವು ಸೂಳೆ ಮಗ ಅಂದ್ರೆ ನಾವು ಕೇಳ್ಬೇಕಾ? ನೀವು ಗುಂಡಾಕಿ ಇದನ್ನೆಲ್ಲ ಸಹಿಸಲ್ಲ. ಕರೀರಿ ಮುಂದೆ.
ಅವ್ರು ಆ ಥರ ಮಾತಾಡಿಲ್ಲ ಅಂತ ಅವ್ರು
ವಿಡಿಯೋ ಇದೆಯಲ್ಲ, ಇಲ್ಲ ನೋಡ್ತಾ ಇರ್ಬೇಕು.
ಬಂತು.
ಹೌದು.
ಆಯ್ತಾ, ಫಸ್ಟ್ ಗಾಡಿ ಬಂದುವಾಗ್ಲೂ ನೀವು ಸುಮ್ನೆ ಕೂತ್ರೆ ನಮ್ಗೇನು ಅದ್ರದ್ದು ಪ್ರಮೇಯನೇ ಇಲ್ಲ, ಏನೂ ಮಾತಾಡಲ್ಲ. ನೀವು ಬಂದ್ರು ನಾವು ಇವ್ರಿಗೆ ಹೆಂಗ್ ನಡ್ಸ್ಕೋಬೇಕು ಹಂಗೆ ನಡ್ಸ್ಕೊಂಡಿದೀವಿ. ಒಳ್ಳೆಯವ್ರಲ್ಲಿ ನೀರ್ ಕೊಟ್ಟಿದೀವಿ, ಜ್ಯೂಸ್ ಕೊಡ್ಸಿದೀವಿ, ಬಾಳೆಹಣ್ಣು ಕೊಡ್ಸಿದೀವಿ, ಮಜ್ಜಿಗೆ ಕೊಡ್ಸಿದೀವಿ, ಊಟ ತರಿಸಿದೀವಿ, ಎಲ್ಲ ನೋಡ್ಕೊಂಡಿದೀವಿ. ಆ ತರ
ಅದು ನಮ್ಮ ಅಮ್ಮನ್ ಕಳ್ಸ್ಬಿಡೋಣ, ಅದು ನಮ್ಮ ಅಮ್ಮನ್ ಕಳ್ಸ್ಬಿಡೋಣ. ಇಲ್ಲ ಇಲ್ಲ, ಕೇಳ್ಸೋಣ.
ಪೊಲೀಸ್ ಅವ್ರಿಗೂ ನಿಮ್ಗೂ ಯಾವ್ದು ಇಲ್ಲ. ಪೊಲೀಸ್ ಇರಿ, ಹೇಳ ಕೇಳಿ.
ಯಾಕಂತ ಮತ್ತೆ?
ಪೊಲೀಸ್.
ನಮಸ್ಕಾರ, ಜೈ ಭೀಮ್. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ನಾವು ಟಿ ನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತಿಯುತ ಪ್ರತಿಭಟನೆ. ಎನ್ ರಾಜರ ಸಮಾಧಿ ಸ್ಥಳದಲ್ಲಿ ನಾವು ಪ್ರತಿಭಟನಾ ಹಾಡುಗಳನ್ನ ಹೇಳ್ಕೊಂಡು, ಕ್ರಾಂತಿಗೀತೆ ಹೇಳ್ಕೊಂಡು ಕೂತಿದ್ವಿ. ಪೊಲೀಸರು ದೌರ್ಜನ್ಯದಿಂದ, ಅದು ಪ್ರೈವೇಟ್ ಪ್ಲೇಸ್, ಅದು ಸಾರ್ವಜನಿಕರ ಜಾಗನೂ ಅಲ್ಲ. ಪ್ರೈವೇಟ್ ಪ್ಲೇಸಲ್ಲಿ ನಾವು ಪ್ರತಿಭಟನೆ ಕೂತಿರುವಾಗ ಕರ್ಕೊಂಬರೋ ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನು ಅರೆಸ್ಟ್ ಮಾಡ್ಬೋದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂಥ ಪೊಲೀಸ್ನವರು, ಎಚ್ ಸಿ ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂಥ ಪೊಲೀಸ್ನವರು ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರು. ಆಯ್ತು, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವಯುತ ನಡ್ಕೋಬೇಕು ತಾನೆ. ಹೋರಾಟಗಾರನ ಏ ಸೂಳೆ ಮಕ್ಕಳ ಅಂತ ಕೇಳ್ತಾನಂತೆ ಅವನು ಯಾವನ ಪೊಲೀಸ್ನವನು. ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? ಎಚ್ ಸಿ ಮಹದೇವಪ್ಪನ ಬೂಟ್ ಲೆಕ್ಕಕ್ಕೆ ಬಂದಿರೋದು. ನಮ್ಮ ತಾಯಂದ್ರನ್ನ ಸೂಳೆ ಮಗ ಅಂತ ಕರಿತಾನೆ ಅಂತಂದ್ರೆ ಅವ್ನು ಹೆಂಗ್ ಹುಟ್ಟಿರ್ಬೇಕು? ಇಷ್ಟು ಹೋರಾಟಗಾರರು ಏನು ಹೋರಾಟಗಾರರು ಇದನ್ನ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, PhD scholars ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ಪೊಲೀಸರ ದೌರ್ಜನ್ಯಕ್ಕೆ ಈಗಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ? ಯಾವಾಗ ಆ ಪುಟ್ಟಪ್ಪ ಮಿನಿಸ್ಟ್ರ ರಾಜಾನ ರಥದಲ್ಲಿ ಕರ್ಕೊಂಡ್ಬರ್ಬೇಕಾ?